Hi friends, welcome back to Varshu's Mini World YouTube ಚಾನಲ್ಗೆ. ಇವತ್ತು ನೀವು ನನ್ನ ತಮ್ನೈಲಲ್ಲಿ ನೋಡಿರೋ ಹಾಗೆ ನನ್ನ ಹತ್ರ ಜ್ಯುವೆಲರಿ ಕಲೆಕ್ಷನ್ಸ್ ಏನೇನಿದೆ, ಯಾವ್ಯಾವ ಥರ ಜ್ಯುವೆಲರಿ ಕಲೆಕ್ಷನ್ಸ್ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ತಪ್ಪದೆ ಎಂಡ್ವರೆಗೂ ನೋಡಿ. ನನ್ನ ಹತ್ರ ಯಾವ್ಯಾವ ಎಲ್ಲ ಜ್ಯುವೆಲರಿ ಕಲೆಕ್ಷನ್ಸ್ ಇದೆ, ಯಾವ್ಯಾವ ಡಿಸೈನ್ಸ್ ಇದೆ ಅಂತ ನಿಮಗೂ ಗೊತ್ತಾಗುತ್ತೆ. ಹಾಗೆಯೇ ಈ ವಿಡಿಯೋನ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please do subscribe my channel. So ನಿಮಗೆ ಮೋರ್ ಮೋರ್ ವೀಡಿಯೋಸ್ ಸಿಗುತ್ತೆ, ಹಾಗೆಯೇ ನನ್ನ ವ್ಲಾಗ್ಸ್ಗಳು ಸಿಗುತ್ತೆ. So please do subscribe and do watch my videos and support me ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನನ್ನ ಹತ್ರ ಯಾವ್ಯಾವೆಲ್ಲ ಕಲೆಕ್ಷನ್ಸ್ ಇದೆ, ಆಲ್ಟರ್ನೇಟಿವ್ ಜ್ಯುವೆಲರೀಸ್ ನಾನು ಯಾವ್ಯಾವ ಥರ ಯೂಸ್ ಮಾಡ್ತೀನಿ ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಜ್ಯುವೆಲರೀಸ್ ಅಂದರೆ ಗೋಲ್ಡ್ ಜ್ಯುವೆಲರೀಸೇ ಇರಬೇಕು ಅಂತ ಏನಿಲ್ಲ, ಯಾಕಂದರೆ ಹುಡುಗಿರು ತುಂಬ ಅವರ ಔಟ್ಫಿಟ್ಗೆ ತಕ್ಕಂತೆ ಜ್ಯುವೆಲರೀಸ್ನ ವೇರ್ ಮಾಡ್ತೀವಿ ನಾವು. ಅದರಲ್ಲೂ ಹುಡುಗಿರಿಗೆ ಎಕ್ಸ್ಪೆಷಲಿ ಜ್ಯುವೆಲರೀಸ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಅದರಲ್ಲಿ ನಾನು ಒಬ್ಬಳು. ಸೊ ಅದಕ್ಕೋಸ್ಕರ ನಾನು ನನ್ನ ಕೈಲಾದಷ್ಟು ನಾನು ಜ್ಯುವೆಲರಿ ಕಲೆಕ್ಷನ್ಸ್ನ ಇಟ್ಕೊಂಡಿದ್ದೀನಿ. ಸೊ ಎವ್ರಿ ಒಕೇಶನ್ಸ್ಗೆ ಕೆಲವೊಂದು ಜ್ಯುವೆಲರೀಸ್ನ ನಾವು ರಿಪೀಟ್ ಮಾಡೋದು ನಮಗಷ್ಟು ಇಷ್ಟ ಆಗಲ್ಲ. ಸೊ ಅದ್ರ ಒಂದು ಕಾನ್ಸೆಪ್ಟಿಂದ ಸೊ ನಾನು ಸ್ವಲ್ಪ ಜ್ಯುವೆಲರೀಸ್ ಹುಚ್ಚು ಜಾಸ್ತಿ ನನಗೆ. ಸೊ ಅದರಲ್ಲೂ ಗೋಲ್ಡ್ ಜ್ಯುವೆಲರೀಸ್ಗಿಂತ ನನಗೆ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಮೇಲೆ ತುಂಬ ವ್ಯಾಮೋಹ ನನಗೆ ಜಾಸ್ತಿ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ನನ್ನ ಜ್ಯುವೆಲರೀಸ್ ಏನೇನು ಕಲೆಕ್ಷನ್ಸ್ ಇದೆ ಅದನ್ನು ನಾನು ನಿಮಗೂ ತೋರಿಸ್ಬೇಕು ಅಂತ ಇಷ್ಟಪಡ್ತೀನಿ. ಯಾಕಂದರೆ ಅದನ್ನು ನಿಮಗೂ ಹೆಲ್ಪ್ ಆಗ್ಬೋದು, ಹಾಗೆ ನಿಮಗೂ ಕೆಲವು ಡಿಸೈನ್ಸ್ ಇಷ್ಟ ಆಗ್ಬೋದು. ಸೊ ನೀವು ಕೂಡ ಪರ್ಚೇಸ್ ಮಾಡ್ಬೋದು ನಿಮ್ಮ ಔಟ್ಫಿಟ್ ಸ್ಯಾರೀಸ್ಗೆ, ಟ್ರೆಡಿಷ್ನಲ್ ವೇರ್ಸ್ಗೆ ಆ ಥರ ಸೆಟ್ ಆಗುವಂಥ ಜಾಸ್ತಿ ನಾನು ಕಲೆಕ್ಷನ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಯೂಶ್ವಲಿ ನನಗೆ ಸ್ಯಾರೀಸ್ ಎಲ್ಲ ವೇರ್ ಮಾಡೋದು ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಜ್ಯುವೆಲರಿ ಕಲೆಕ್ಷನ್ಸ್ನ ಮಾಡಿಟ್ಟಿದ್ದೀನಿ. ಸೊ ಬನ್ನಿ ಇವಾಗ ಯಾವ್ಯಾವ ಥರ ಜ್ಯುವೆಲರಿ ಕಲೆಕ್ಷನ್ಸ್ ಇದೆ ನನ್ನ ಹತ್ರ ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ. ಈಗ ನನ್ನ ಹತ್ರ ಇರುವಂಥ ಫಸ್ಟ್, ವೆರಿ ಫಸ್ಟ್ ನಾನು ಪರ್ಚೇಸ್ ಮಾಡಿದಂಥ ಜ್ಯುವೆಲ್ ಬಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಆರ್ಟ್ ಆರ್ಟಿಫಿಷಿಯಲ್ ಜ್ಯುವೆಲ್ ಸೆಟ್ಟು ಇದು ನನಗೆ ತುಂಬ ಇಷ್ಟ ಆಗಿತ್ತು. ಸೊ ಇದು ನನ್ನ ಫ್ರೆಂಡ್ ಅವ್ರ ಅಕ್ಕನ ಮದುವೆಲಿ ನಾನು ತೊಗೊಂಡಿದ್ದು. ಇದು ನನ್ನ ನನ್ನ ಹತ್ರ ಯಾವುದೇ ರೀತಿ ಸೆಟ್ಗಳಿರ್ತಿಲ್ಲ, ನಾರ್ಮಲ್ ಸಿಂಪಲ್ ಚೈನ್ಸ್ ಆ ಥರ ಇತ್ತು. ಸೊ ಆ ಸಾರಿಗೆ ಸ್ವಲ್ಪ ಏನಾದರೂ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿ ಇರಬೇಕು ಅಂತ ಅಂದ್ಬಿಟ್ಟು ಈ ಒಂದು ಸೆಟನ್ನು ನಾನು ತೊಗೊಂಡೆ. ಇದು ಒಂದು ಹಾರ ಬರುತ್ತೆ, ಹಾಗೆ ಒಂದು ನೆಕ್ಲೆಸ್ ಟೈಪ್ ಒಂದು ಹಾ ಚೈನ್ ಬರುತ್ತೆ, ಹಾಗೆ ಒಂದು ಇಯರಿಂಗ್ಸ್ ನೋಡ್ಬೋದು ನೀವು. You can see the design. ನನಗೆ ತುಂಬಾ ಇಷ್ಟ. ಆ್ಯಂಡ್ ತುಂಬ ಇದು ಅಪ್ರಾಕ್ಸಿಮ್ ಇದು ನಾನು ವಿಜಯನಗರದಲ್ಲಿ ತೊಗೊಂಡಿದ್ದು, ವಿಜಯನಗರ ಮಾರ್ಕೆಟ್ ರೋಡಲ್ಲಿ. ಇದು ಈ ಸೆಟ್ಟೆಲ್ಲ ಸೇರಿ ಸೆವೆನ್ ಹಂಡ್ರೆಡ್ ಆಯಿತು ಅಷ್ಟೆ.
ಆ್ಯಂಡ್ ಇನ್ನೊಂದು ಇದು ಚೋಕರು. ಸೊ ಈ ಚೋಕರ್ ಬಂದು ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಮಾಡಿದ್ದು, ನನ್ನ ಬರ್ಡೇಗೆ ಅಂತ ಹೇಳಿಬಿಟ್ಟು ಈ ಚೋಕರನ್ನು ಗಿಫ್ಟ್ ಮಾಡಿದ್ದು. ಸೊ ಲಕ್ಷ್ಮೀದು ಸ್ಕಲ್ಪ್ಚರ್ ಎಲ್ಲ ಇದೆ, ಈ ಕಡೆ ಆನೆ ಎಲ್ಲ ಇದೆ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು. ಸೊ ಇದು ಹಾಕೊಂಡ್ರು ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಚೋಕರು. ಹಾಗೆಯೇ ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಇಯರಿಂಗ್ ಕೂಡ ನಾನು ತೆಗೆದು ತೋರಿಸ್ತೀನಿ. ಸೊ ನಾನು ಯಾವುದೇ ಕವರ್ಗಳನ್ನ, ಏನೇ ಜ್ಯುವೆಲರೀಸ್ ತೊಗೊಂಡ್ರು ಆ ಕವರ್ಗಳನ್ನ ನಾನು ಬಿಸಾಕಲ್ಲ. ನೀವು ನೋಡ್ಬೋದು, you can see the design. Same ಚೋಕರಲ್ಲಿ ಏನು ಡಿಸೈನ್ ಬಂದಿದೆಲ್ಲ, ಸೊ ಅದೇ ಡಿಸೈನು ಇಯರಿಂಗು ಬಂದಿದೆ. ನನಗೆ ಅಟ್ಲೀಸ್ಟು ಚೋಕರ್ಗೆಲ್ಲ ಇಷ್ಟು ದೊಡ್ಡ ಇಯರಿಂಗ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಯಾವುದೇ ಜ್ಯುವೆಲರೀಸ್ ನಾನು ತೊಗೊಂಡ್ರೆ ಅದನ್ನು ನಾನು ಅದೇ ಕವರ್ ಒಳಗಡೆ ಇಟ್ಕೊಂಡು, ಅವರು ಬಾಕ್ಸ್ ಕೊಟ್ಟಿರ್ತಾರೆ, ಸೊ ಅದೇ ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊತೀನಿ. ಯಾಕಂದರೆ ಅದು ಕ್ಲೀನಾಗಿ ಆರ್ಗನೈಸ್ ಆಗಿರಬೇಕು. ಎಲ್ಲಾದರೂ ಇವೆಂಟ್ಸ್ಗೆ ಹೋಗ್ಬೇಕಾದ್ರೆ ಅಥವಾ ಫಂಕ್ಷನ್ಸು, ಮ್ಯಾರೇಜಸ್ ಇದ್ದಾಗ ಸಡನ್ನಾಗಿ ಎಲ್ಲನೂ ತೆಗೆದು ಬಿಸಾಡೋಕ್ಕಾಗಲ್ಲ. ನಾವು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ನ ಹೇಗೆ ನಾವು ಗೋಲ್ಡ್ ಜ್ಯುವೆಲರೀಸ್ನ ಕ್ಲೀನಾಗಿ ಸೇಫಾಗಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡ್ತೀವೋ ಅದೇ ರೀತಿ ನಾವು ಆಲ್ಟರ್ನೇಟಿವ್ ಸಾರಿ ಆರ್ಟಿಫಿಷಿಯಲ್ ಜ್ಯುವೆಲರಿನ ಕೂಡ ನಾವು ಅದೇ ರೀತಿ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಅದು ತುಂಬ ಚೆನ್ನಾಗಿರುತ್ತೆ, ಅದು ಶೇಡ್ ಆಗಲ್ಲ. ಕೆಲವೊಂದು ಆರ್ಟಿಫಿಷಿಯಲ್ ಜ್ಯುವೆಲರೀಸು ಅದು ಕಲರ್ ಎಲ್ಲ ಶೇಡ್ ಆಗೋ ಥರ ಇರುತ್ತೆ. ಗೋಲ್ಡನ್ ಏನು ಕೋಟೆಡ್ ಕೊಟ್ಟಿರ್ತಾರೆ, ಗೋಲ್ಡ್ ಪ್ಲೇಟೆಡು, ಸೊ ಅದೆಲ್ಲ ಶೇಡೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಕ್ಲೀನಾಗಿ ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಡೋದು. ಆಮೇಲೆ ಕೆಲವೊಂದು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ನ ನೀವು ಹತ್ತಿಲಿ ಹಾಕಿ ಇಡಬೇಕಾಗುತ್ತೆ. ಸೊ ಅಂಗಡಿಯವರು ಹೇಳ್ತಾರೆ ಇದನ್ನು ನೀವು ಕ್ಲೀನಾಗಿ ಇಟ್ಕೊಂಡ್ರೆ ಇದು ತುಂಬ ದಿನ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಗಾಳಿ ಆಡಬಾರ್ದು. ಸೊ ಗಾಳಿ ಆಡೋದ್ರಿಂದನೂ ಅದು ಕಪ್ಪಾಗೋ ಸಾಧ್ಯತೆ ತುಂಬ ಇರತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಚೋಕರ್. ಇದು ನನ್ನ ಫೇವ್ರೆಟ್ ಚೋಕರು. ಇದು ತುಂಬ ಅಂದರೆ ತುಂಬ ಇಷ್ಟ ನನಗೆ. ಇದು ರೂಬಿ ಸ್ಟೋನ್ಸ್ ಇದೆ ಇದು ಚೋಕರಿಗೆ, ನೀವು ನೋಡ್ಬೋದು. You can see ruby stones and white stones. And ಇದು ಇದು ನಾನು ತಗೊಂಡು almost three years three and half years ಆಗ್ತಾ ಬಂತು. ತುಂಬ ಚೆನ್ನಾಗಿದೆ. ಇದು ಕೂಡ ನಾನು ವಿಜಯನಗರ ಮಾರ್ಕೆಟ್ ರೋಡಲ್ಲಿರುವಂಥ ಒಂದು ಅಂಗಡಿಯಲ್ಲಿ ತಗೊಂಡಿದ್ದು. ತುಂಬಾ ಚೆನ್ನಾಗಿದೆ, ಒಂಚೂರು ಶೇಡ್ ಆಗಿಲ್ಲ. ಆ್ಯಂಡ್ ಇದು ಇವಾಗಲೂ ನಾನು ಹಾಕೊಂಡ್ರು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. You can see ಎಷ್ಟು ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನನಗೆ ಈ ಚೋಕರ್ ಸೆಟ್ಟು, ಅದರಲ್ಲೂ ನನಗೆ American diamond and with ruby stones, ಈ ಏನು ಪಿಂಕಿಶ್ ರೂಬಿ ಸ್ಟೋನ್ಸ್ ಇದೆಯಲ್ಲ, ರೂಬಿ ಸ್ಟೋನ್ಸು ತುಂಬ ಎಲಿಗೆಂಟ್ ಕಾಣುತ್ತೆ, ಅದು ನಂಗೆ ತುಂಬ ಇಷ್ಟ. ಆ್ಯಂಡ್ ಅದಕ್ಕೆ ಈ ಇಯರಿಂಗ್ ಕೊಟ್ಟಿದ್ದಾರೆ. I show you. ಈ ಥರ ಇಯರಿಂಗ್ ಕೊಟ್ಟಿದ್ದಾರೆ. ಇದೊಂಥರ ಸಿಂಪಲ್ ಆಗಿರುತ್ತೆ, ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ. ಸೊ ಇದು ಇನ್ನೂ ಶೇಡೆಡ್ ಆಗಿಲ್ಲ, because ನಾನು ಅಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒನ್ ಮೋರ್, ಇದು ನಿಮ್ಗೆ ಹೇಳಬೇಕು, this is the pendant, just pendant ಅಷ್ಟೇ ಇದು. ಇದಕ್ಕೆ ಚೇನ್ ನಾನು ಸಪ್ರೇಟಾಗಿ ತೊಗೊಂಡಿದ್ದು, ಈ ಚೇನ್ನ ನಾನು ಸಪ್ರೇಟಾಗಿ ತೊಗೊಂಡೆ. ಸೊ ಇದು ಕೂಡ ಗ್ರೀನ್ ಆ್ಯಂಡ್ ವೈಟ್ ಇರುವಂಥದ್ದು ನಂಗೆ ತುಂಬ ಅಟ್ರಾಕ್ಟಿವ್ ಆಗುತ್ತೆ. ಇದು ನಾನು ಇದು ಕೂಡ ನಾನು ವಿಜಯನಗರದಲ್ಲೇ ತೊಗೊಂಡಿದ್ದು. It's one of my friend gifted me. So ಇದು ಅಷ್ಟೇ, ಅದು ಇಯರಿಂಗ್ಸ್ ಬರುತ್ತೆ. ಸೊ ಎವ್ರಿ ಟೈಮ್ ಇದು ವೇರ್ ಮಾಡಿದಾಗ ಒಂಥರ ಕ್ಲಾಸಿ ಆ್ಯಂಡ್ ಬ್ಯೂಟಿಫುಲ್ ಲುಕ್ ಇರುತ್ತೆ. ಸಿಂಪಲ್ ಆಗಿ ನೀವೊಂದು ಫ್ಯಾನ್ಸಿ ಸ್ಯಾರಿಗೆ ಜಸ್ಟ್ ನೀವು ಈ ಪೆಂಡೆಂಟ್ ಆ್ಯಂಡ್ ಇಯರಿಂಗ್ ಹಾಕೊಂಡು ಹೋದರೆ, if you want to loose hair ಬಿಡಬೇಕು ಅಂತಿದ್ರೆ, ಸೊ ಇದನ್ನು ಹಾಕ್ಕೊಂಡು ವೇರ್ ಮಾಡ್ಕೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. And this is also my favourite and special gift my from my friend. ಹಾಗೆಯೇ ಈಗ ನಾನು ರೀಸೆಂಟಾಗಿ ನನ್ನ ಎಂಗೇಜ್ಮೆಂಟ್ ಟೈಮ್ಗೆ ಅಂತಲೇ ನಾನು ತೊಗೊಂಡಿದ್ದಂಥದ್ದು. ಸೊ ಎಲ್ಲ ಕವರಲ್ಲಿ ಹಾಕಿಟ್ಟಿದ್ದೀನಿ. ಸೊ ಯಾವುದನ್ನು ನಾನು ಈಚೆ ಎಲ್ಲ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ಸೊ ಅದೇ ಕವರಲ್ಲಿ ಹಾಕಿ ಇಟ್ಕೊತೀನಿ, ಯಾಕಂದರೆ ಅದು ತುಂಬ ದಿನ ಬಾಳಿಕೆ ಬರಬೇಕು, ಅದೇ ಕಾನ್ಸೆಪ್ಟು. ಸೊ ನೀವು ನೋಡ್ಬೋದು ಈ ಥರ ಇದೆ design. Green colour stones and white ಕಲರ್ದು ಪರ್ಲ್ ಪರ್ಲ್ ಥರ ಎಲ್ಲ ಇದೆ. ಆ್ಯಂಡ್ ಇಲ್ಲೆಲ್ಲ ಫುಲ್ ಸ್ಟೋನ್ ವರ್ಕ್ ಇದು, ತುಂಬ ಸ್ಟೋನ್ ವರ್ಕ್ ಇದೆ. ಸೊ ಇದು ನನ್ನ ಎಂಗೇಜ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದು. You can see, I show you. So ಇದು ಹಾಕ್ಕೊಂಡಾಗ ಇಷ್ಟು ಚೆನ್ನಾಗಿ ಕಾಣುತ್ತೆ. ಇದ್ರ ಜೊತೆ ಇಯರಿಂಗ್ ಬಂದು ಈ ಥರ. ಸೊ ಸೇಮ್ ಅದೇನು ಇದೆ ಅದೇ ಥರ ಇಯರಿಂಗ್ಸು ಬರುತ್ತೆ.
ನನಗೆ ಇದು ತುಂಬ ಇಷ್ಟ ಆಯಿತು. ಆ್ಯಂಡ್ ಇದನ್ನು ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು, ಚಿಕ್ಕಪೇಟೆ ಹೋಲ್ಸೇಲ್ ಶಾಪಲ್ಲಿ ತೊಗೊಂಡಿದ್ದು. ಅಲ್ಲಿ ತುಂಬ ಅಫೋರ್ಡಬಲ್ ಆಗಿ ಸಿಕ್ತು. ಯಾಕಂದರೆ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಈ ಥರದ್ದು ನೋಡಿದ್ದೆ. ಸೊ ಇದು ಹೋಲ್ಸೇಲ್ ಅಂಗಡೀಲಿ ನಂಗೆ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ ಇದು. ಸೊ ಇದು ಬಂದ್ಬಿಟ್ಟು thousand five hundred thousand five hundred. ನಾನು ಇನ್ಸ್ಟಾ ಪೇಜಲ್ಲೂ ನಾನು ನೋಡಿಬಿಟ್ಟು ಕೇಳಿದೆ, ಅಲ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳಿದರು. ಸೊ ಇದು ಅವರು ಜಾಸ್ತಿ ಹೇಳಿದರು, ಟೂ ತೌಸಂಡ್ ಅಂತ ಹೇಳಿದರು. ಸೊ ಆಬ್ವಿಯಸ್ಲಿ ನಾನು ಬಾರ್ಗೇನ್ ಮಾಡ್ಕೊಂಡು ತೊಗೊಂಡು ಬಂದೆ. ಸೊ ಇದು ನನ್ನ ಫೇವ್ರೇಟ್. ಆ್ಯಂಡ್ ಮಾಟಿಕಾ. ಸೊ ಮಾಟಿಕಾನು ಕೂಡ ನಾನು ಅದೇ ಹೋಲ್ಸೇಲ್ ಶಾಪಲ್ಲಿ ನಾನು ತೊಗೊಂಡಿದ್ದು, ಚಿಕ್ಕಪೇಟೆ. ಸೊ ಇದು ನನಗೆ ಪರ್ಲ್ ಇರೋವಂಥ ಯಾವುದೇ ಥರದ ಜುಮ್ಕಾಸ್ ಆಗಿರ್ಬೋದು, ಎನಿ ಇಯರಿಂಗ್ಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದು. ಇದು ಲಕ್ಷ್ಮಿ ಕಾಸು, ಲಕ್ಷ್ಮಿ ಕಾಸಿರುವಂಥದ್ದು ಥರ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಥರ ಇಟ್ಕೊಂಡ್ರೆ it's looking so good. ನನಗೆ ಮಾಟಿಕ ತೊಗೋಬೇಕು ಅಂತ ಆಸೆ ಇತ್ತು. ಆ್ಯಂಡ್ ಸುಮಾರು ಕಡೆ ಈ ಥರದ್ದು ಕೇಳಿದ್ದೆ. ಆ್ಯಂಡ್ ಇದ್ರದ್ದು ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನೀವು ನೋಡ್ಬೋದು, it's like ಒಂಥರ ರಿಯಲ್ ಗೋಲ್ಡಿಶ್ ಥರ. ಇವಾಗೇನು ಟೆಂಪಲ್ ಕಲೆಕ್ಷನ್ಸ್ ಬರುತ್ತಲ್ಲ ಗೋಲ್ಡು, ಅದೇ ಥರನೇ ಇದೆ. ಆ್ಯಂಡ್ ಫಿನಿಶಿಂಗ್ ಕೂಡ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಥರ ಕಾಸಿಂದು, ಲಕ್ಷ್ಮಿ ಕಾಸಿಂದು ತುಂಬ ಚೆನ್ನಾಗಿದೆ. ಆ್ಯಂಡ್ ಕೆಲವು ಕಡೆ ತುಂಬ ರೇಟ್ ಹೇಳಿದರು, ಇಲ್ಲಿ ನಾನು ಇದನ್ನು ಸಿಕ್ಸ್ ಹಂಡ್ರೆಡಿಗೆ ತೊಗೊಂಡಿದ್ದು. ಆ್ಯಂಡ್ ಒನ್ ಮೋರ್ ಇದೆ, ಇನ್ನೂ ಇದೆ. ಆ್ಯಂಡ್ ಇನ್ನೊಂದು, ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು, because ಇದು ಕೂಡ ರೀಸೆಂಟ್ ಟೈಮಿಂಗ್ಸಲ್ಲಿ ತೊಗೊಂಡಿದ್ದು ನಾನು, ರೀಸೆಂಟಾಗಿ ತೊಗೊಂಡಿದ್ದು. ಇದು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದರೆ, you can see, ಇದು ಒಂಥರ ಮ್ಯಾಟ್ ಫಿನಿಶ್ ಟೆಂಪಲ್ ಕಲೆಕ್ಷನ್ಸ್ ಬರುತ್ತಲ್ವಾ, ಸೊ ಅದೇ ಥರನೇ ಈ ಥರ ಕಾಣುತ್ತೆ. ಗ್ರೀನ್ ಕಲರ್ ಇದೆ, ಗ್ರೀನ್ ಕಲರ್ ಸ್ಟೋನ್ ಬಂದು ಲಕ್ಷ್ಮಿ. ಸೊ ಇವಾಗ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಎಲ್ಲ ಜಾಸ್ತಿ ಲಕ್ಷ್ಮಿ ಇರುವಂಥದ್ದೇನೆ ಜಾಸ್ತಿ ಸಿಗುತ್ತೆ ನಿಮಗೆ, ಯಾಕಂದರೆ ಅದೊಂಥರ ಟ್ರೆಂಡ್ ಆಗಿಬಿಟ್ಟಿದೆ. ಸೊ ಇದು ನಂಗೆ ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ. ಆ್ಯಂಡ್ ಅದಕ್ಕೆ ಇಯರಿಂಗ್ಸ್ ಬಂದು ತುಂಬ ಸಿಂಪಲಾಗಿ ಕೊಟ್ಟಿದ್ದಾರೆ. ಇದು ಇಯರಿಂಗ್ಸು ತುಂಬ ಸಿಂಪಲ್ ಅಂದರೆ ವೆರಿ ಸಿಂಪಲ್.
ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. Same Lakshmi and stone, green stone ಕೊಟ್ಟಿದ್ದಾರೆ. ಆ್ಯಂಡ್ ಒನ್ ಮೋರ್, ನನಗೆ ಈ ಅಮೆರಿಕನ್ ಡೈಮಂಡ್ ಸೆಟ್ಗಳನ್ನ ಕಲೆಕ್ಷನ್ ಮಾಡೋದು ಅಂದರೆ ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಅದನ್ನು ನಾನು ಎಲ್ಲೇ ಹೋದರೂ ನೋಡ್ತಾ ಇರ್ತೀನಿ. ಆ್ಯಂಡ್ ತುಂಬ ಅದು ಕೆಲವು ಕಡೆ ತುಂಬ ಕಾಸ್ಟ್ಲಿ ಹೇಳ್ತಾರೆ, ತುಂಬಾ costly costly. And here it is. This is my most favourite ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಇದು. ಯಾವುದಾದ್ರೂ ರಿಸೆಪ್ಷನ್ಸ್ಗೆ ಇಲ್ಲ ನೈಟ್ ಟೈಮ್ ಪಾರ್ಟಿ ವೇರ್ಗೆ, ಸೊ ನಾವೇನಿ ಗೌನ್ಸ್ ಮೇಲೂ ಹಾಕೋಬೋದು ಇದು, ಅಷ್ಟು ಚೆನ್ನಾಗಿದೆ. You can see, I don't know ಇದ್ರ ಕ್ಯಾಮ್ರಾದಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ, ಬಟ್ ರಿಯಲ್ ಆಗಿ ನಿಮಗೆ ಬೆಳಕಲ್ಲಿ ತೋರಿಸ್ತೀನಿ. ಸೊ ಇಷ್ಟು ಚೆನ್ನಾಗಿದೆ. ನನಗೆ ಗ್ರೀನ್ ಆ್ಯಂಡ್ ವೈಟ್ ಇರುವಂಥದ್ದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಅದರದ್ದು ಇಯರಿಂಗ್ಸ್ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ, you can see ಬೆಳಕಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದೆ. ಸಾರಿ, ತುಂಬ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಾನು ಸುದರ್ಶನ್ ಸಿಲ್ಕ್ ರೋಡಲ್ಲೇ ಒಂದು ಅಂಗಡಿ ಇದೆ, ಸೊ ಅಲ್ಲಿ ನಾನು ಆರ್ಟಿಫಿಷಿಯಲ್ ಜ್ಯುವೆಲರಿ ಅಂಗಡಿಯಲ್ಲೇ ತೊಗೊಂಡಿದ್ದು. ಸೊ ಇದು ಬಂದ್ಬಿಟ್ಟು ತ್ರೀ ತೌಸಂಡ್ ಹೇಳಿದ್ರು, ಇಲ್ಲ ಇನ್ನೂ ಜಾಸ್ತಿನೇ ಹೇಳಿದ್ರು. ನಾವು ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ಗೇನೋ ನಾನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು. ತುಂಬ ಹೆವಿನೂ ಇದೆ, ಯಾಕಂದರೆ ಸ್ಟೋನ್ ಇದೆ ಅಲ್ವಾ, ಸೊ ಸ್ವಲ್ಪ ಹೆವಿ ಇದೆ. ಅದನ್ನು ನಾವು ಕ್ಲೀನಾಗಿ ಎತ್ತಿಟ್ಕೋಬೇಕು. And one more ruby stones ಇರೋದು. ಸೊ ರೂಬಿ ಸ್ಟೋನ್ ಅಂದರೆ ಇದು ನಾನು ನಿಮಗೆ ಫಸ್ಟ್ ತೋರಿಸಿದ್ದು ಪಿಂಕ್ ಕಲರ್. ಸೊ ಇದು ಬಂದ್ಬಿಟ್ಟು ಲೈಟಿಶ್ ಗ್ರೀನು. ಈಗೇನು ನಾನು ನೈಲ್ ಪಾಲಿಶ್ ಹಾಕಿದ್ದೀನಲ್ಲ, ನೇಲ್ ಪಾಲಿಶು, ಸೊ ಅದಕ್ಕಿಂತ ಲೈಟ್ ಬರುತ್ತೆ ಸ್ಟೋನು. ನಿಮಗೆ ಇದ್ರಲ್ಲಿ ಕಾಣಿಸ್ತಿಲ್ಲ ಅನಿಸುತ್ತೆ. ಸೊ ಫುಲ್ಲು ಪೂರಾ ವೈಟ್ ಸ್ಟೋನ್ಸ್ ಅನಿಸುತ್ತೆ, ಬಟ್ ಆ ಥರ ಇಲ್ಲ ಇದು. ಸೊ ಇಲ್ಲಿ ಈ ಕೆಳಗಡೆ ಇರುವಂಥ ಸ್ಟೋನ್ಸ್ ಎಲ್ಲ ಬಂದ್ಬಿಟ್ಟು ಲೈಟಿಶ್ ಗ್ರೀನು, ಲೈಟಿಶ್ ಅಂದರೆ ವೆರಿ ಲೈಟಿಶ್ ಗ್ರೀನು. ಸೊ ಈ ಥರದ್ದು ಒಂದು ಬೇಕು ಸಿಂಪಲ್ಲಾಗಿ ಅಂತ ಹೇಳಿಬಿಟ್ಟು ನಾನು ತೊಗೊಂಡಿದ್ದು. ಸೊ ಇದನ್ನು ಕೂಡ ನಾನು ಚಿಕ್ಕಪೇಟೆ ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು ನಾನು. ಸೊ ಇದು ಕಾಸ್ಟು ನನಗೆ ಮರ್ತೋಗ್ಬಿಟ್ಟಿದೆ, ಬಟ್ ಇದು ನನ್ನ ಫೇವ್ರೆಟ್, ಎಲ್ಲನೂ ಫೇವ್ರೇಟೇ. ಸೊ ಯಾವುದೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಇದಕ್ಕೆ ತುಂಬ ಚಿಕ್ಕದು ಇಯರಿಂಗ್ಸ್, ವೆರಿ ಸಿಂಪಲ್ ಇಯರಿಂಗ್ಸ್ ಇದು.
ವೆರಿ ಸಿಂಪಲ್, ತುಂಬ ಚಿಕ್ಕದಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಸೊ ಇದು ಕೂಡ ನಂಗೆ ತುಂಬ ಇಷ್ಟ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಜ್ಯುವೆಲ್ಲರೀಸು ನಂಗೆ ತುಂಬ ಇಷ್ಟ ನನ್ನ ಹತ್ರ ಇರೋದು. ಯಾಕಂದರೆ ಎಲ್ಲನೂ ಹುಡುಕಿ ಹುಡುಕಿ ಒಂದಷ್ಟು ಜ್ಯುವೆಲರೀಸ್ನ ನೋಡಿದ್ರೆ ಅದರಲ್ಲಿ ಒಂದೋ ಎರಡೋ ಇಷ್ಟ ಆಗುತ್ತೆ. ಅದರಲ್ಲಿ ಲಾಸ್ಟಲ್ಲಿ ಒಂದು ಫೈನಲೈಸ್ ಮಾಡಿಕೊಂಡು ತೊಗೊಂಡು ಬರೋದು. ಯಾಕಂದರೆ ಹುಡುಗಿರ ಕತೆನೇ ಎಷ್ಟು, because ಎಲ್ಲನೂ ಇಷ್ಟ ಆಗುತ್ತೆ, ಬಟ್ ಪ್ರೈಸ್ ಇಷ್ಟ ಆಗಲ್ಲ, ಸೊ ಡಿಸೈನ್ ಒಂದೊಂದು ಇಷ್ಟ ಆಗಲ್ಲ. ಸೊ ಕೆಲವೊಂದು ಸಲ ನನಗೆ ಏನು ಅನಿಸುತ್ತೆ ಅಂದರೆ ಪರ್ಸ್ನಲಿ ಅದು ಎಷ್ಟು ಜನ ಹುಡುಗಿರ್ಗೆ ಅನಿಸುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ನೆಕ್ ಪೀಸ್ ತುಂಬ ಚೆನ್ನಾಗಿರುತ್ತೆ, ಇಯರಿಂಗ್ಸ್ ಪಾರ್ಟ್ ಬಂದುಬಿಟ್ರೆ ಅಯ್ಯೋ ಇದೇನು ಈ ಥರ ಇದೆ, ಚಿಕ್ಕದಾಯ್ತಲ್ವಾ, ಇಲ್ಲ ತುಂಬ ದೊಡ್ಡದಾಯ್ತಲ್ವಾ, ಇದಕ್ಕೆ ಇದು ಸೂಟ್ ಆಗ್ತಾಯಿಲ್ಲ ಅಲ್ವಾ, ಸೊ ಆ ಥರ ಒಂದು ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಸೊ ಒಂದೊಂದೇ ಒಂದೊಂದೇ ನೋಡಿ ಒಂದೊಂದು ಅಂಗಡಿಗಳಿಗೆ ಹೋಗಿ ಶಾಪ್ ಶಾಪ್ ಟು ಶಾಪ್ ಹೋಗಿ ಪರ್ಚೇಸ್ ಮಾಡೋದು. ಹಾಗೆಯೇ ಪ್ರೈಸು ಪ್ರೈಸು ತುಂಬ ಕಷ್ಟ ಬಾರ್ಗೇನ್ ಮಾಡಿ ತೊಗೊಂಬರೋದು. ಸೊ ಇಷ್ಟೆಲ್ಲ ನಾನು ಬಾರ್ಗೇನ್ ಮಾಡೇ ಮಾಡ್ತೀವಿ. ಒಬ್ವಿಯಸ್ಲಿ ಹುಡುಗಿರು ಬಾರ್ಗೇನಿಂಗ್ ಮಾಡಲೇಬೇಕು, ಯಾಕಂದರೆ ಸುಮ್ಮನೆ ಯಾವುದು ಬರಲ್ಲ ಅಲ್ವಾ. ಹಾಗೆಯೇ ನೆಕ್ಸ್ಟ್ ಸೊ ಇನ್ನೊಂದು ಬಾಕ್ಸ್. ಸೊ ಈ ಥರ ನನ್ನ ಹತ್ರ ಮೂರು ಬಾಕ್ಸ್ ಇದೆ ಜ್ಯುವೆಲರೀಸ್ದು. ಸೊ ನೆಕ್ಸ್ಟ್ ಲಾಸ್ಟ್ ಜ್ಯುವೆಲರಿ ಇದು. ಇದನ್ನು ಕೂಡ ನಾನು ನನ್ನ ಎಂಗೇಜ್ಮೆಂಟ್ ಟೈಮಲ್ಲೇ ತಗೊಂಡಿದ್ದು, ಈ ಥರದ್ದು. ಸೊ ಈ ಥರದ್ದು ನನ್ನ ಹತ್ರ ಇರಲಿಲ್ಲ. ಇದೇನು ಸ್ಟೋನ್ಸ್ ಬಂದಿದೆಯಲ್ಲ, ಸೊ ಇದನ್ನು ಕೂಡ ನಾನು ಚಿಕ್ಕಪೇಟೆಯಲ್ಲಿ ಸೇಮ್ ಶಾಪಲ್ಲೇ ನಾನು ಮೂರು ಸೆಟ್ ಏನು ತೋರಿಸ್ದೆ, ಸೊ ಅಷ್ಟು ನಾನು ಸೇಮ್ ಶಾಪಲ್ಲೇ ತೊಗೊಂಡಿದ್ದು. ನನಗೆ ಯಾವ ಶಾಪ್ ಅಂತ ಗೊತ್ತಿಲ್ಲ, ಬಟ್ ಹೋಲ್ಸೇಲ್ ಅಂತ ಬರೆದಿತ್ತು ಅಷ್ಟೇ. ನಾನು ಎಂಗೇಜ್ಮೆಂಟ್ ಪರ್ಚೇಸ್ ಏನಿರುತ್ತೆ ಆವಾಗ ಆ ಟೈಮಲ್ಲಿ ಹೋದಾಗ ನೋಡಿದ್ದು, ರ್ಯಾಂಡಮಾಗಿ ಹೋಗಿದ್ದು ಅಂಗಡಿಗೆ. ಸೊ if ನನಗೆ ಗೊತ್ತಿದ್ದರೆ ಡೆಫಿನೆಟ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತಿದ್ದೆ. ಸೊ ಈ ಒಂದು ಹಾರ ನಂಗೆ ತುಂಬ ಇಷ್ಟ ಆಯಿತು. ಈ ಥರ ನನ್ನ ಹತ್ರ ಇರಲಿಲ್ಲ. ಸೊ ಏನು ನನ್ನ ಲಾಂಗ್ ಚೈನ್ ನಾನು ಫಸ್ಟಿಗೆ ಏನು ತೋರಿಸ್ದೆ, ಸೊ ಅದೊಂದೇ ನನ್ನ ಹತ್ರ ಲಾಂಗ್ ಚೈನ್ ಅಂತ ಹಾರ ಥರ ಇದ್ದಿದ್ದು. ಸೊ ಇದು ನಂಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಇಯರಿಂಗ್ಸ್ಗಳು ಅಷ್ಟೇ, ಇಯರಿಂಗ್ಸು ಸೇಮ್ ಇದೇನು ಡಿಸೈನ್ ಬಂದಿರುತ್ತೆ ಪೆಂಡೆಂಟು, ಸೊ ಅದೇ ಥರ ಡಿಸೈನು ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದನ್ನು ನಾನು ಎಂಗೇಜ್ಮೆಂಟಲ್ಲಿ ನನ್ನ ಎಂಗೇಜ್ಮೆಂಟ್ ಫಸ್ಟ್ ಸ್ಯಾರಿಗೆ ಇದನ್ನು ವೇರ್ ಮಾಡಿದ್ದೀನಿ. ಸಾಧ್ಯ ಆದರೆ ನಾನು ಫೋಟೋಸ್ ಹಾಕ್ತೀನಿ, ಎಲ್ಲ ಒಂದು ಔಟ್ಫಿಟ್ಟಲ್ಲಿ ಏನಾದರೂ ನಾನು ಜ್ಯುವೆಲರೀಸ್ ಹಾಕ್ಕೊಂಡಿದ್ರೆ ನಾನು ಹಾಕಕ್ಕೆ ಟ್ರೈ ಮಾಡ್ತೀನಿ. ಇದು ಒಂದು. ಹಾಗೆ ಮಾಟಿಕ, ಈ ಮಾಟಿಕ ತಗೊಂಡೆ, ತುಂಬ ಇಷ್ಟಪಟ್ಟು ತಗೊಂಡೆ. ಒಂದು ಸಲನೂ ಹಾಕ್ಕೊಂಡಿಲ್ಲ ಗೈಸ್, ಇನ್ನೂ ಒಂದು ಸಲನೂ ಹಾಕ್ಕೊಂಡಿಲ್ಲ. ನಂಗೆ ತುಂಬ ಇಷ್ಟ ಆಯಿತು ಇದು. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ ಇದು ಒಂಥರ. ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ, ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ಇದು, ನಂಗೆ ತುಂಬಾ ಇಷ್ಟ ಆಯಿತು. ಒಂದು ಸಲನೂ ಹಾಕ್ಕೊಂಡಿಲ್ಲ, ಇದು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸಿದೆ ಅಲ್ವಾ? ಓಕೆ, ಇನ್ನು ಸ್ವಲ್ಪ ಇದೆ. ಸೊ ಮಾಟಿಕ ಹಾಕ್ಕೊಂಡೇ ವೀಡಿಯೋನ ಕಂಪ್ಲೀಟ್ ಮಾಡಿಬಿಡೋಣ. ಆ್ಯಂಡ್ ನಾನು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಜೊತೆಗೆ ಕೆಲವೊಂದು ನನ್ನ ಫೇವ್ರೆಟ್ ಬ್ಯಾಂಗಲ್ಸ್ ರೀಸೆಂಟ್ ಟೈಮಿಂಗ್ಸಲ್ಲಿ ತೊಗೊಂಡಿದ್ದು, ಅದನ್ನು ಕೂಡ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದು ಇದನ್ನು ಕೂಡ ನಾನು ಒಂದು ಬ್ಯಾಂಗಲ್, ಹೋಲ್ಸೇಲ್ ಬ್ಯಾಂಗಲ್ ಸ್ಟೋರಲ್ಲೇ, ಚಿಕ್ಕಪೇಟೆ, ಎಲ್ಲನೂ ಆಲ್ಮೋಸ್ಟ್ ಚಿಕ್ಕಪೇಟೆಲ್ಲೇ ನಾನು ತೊಗೊಂಡಿರೋದು. ಸೊ ನೀವು ನೋಡ್ಬೋದು ಡಿಸೈನ್ಸ್ ಎಷ್ಟು ಚೆನ್ನಾಗಿದೆ ಡಿಸೈನ್. ಆ್ಯಂಡ್ ಇದು ಒಂಥರ ರೂಬಿ ಸ್ಟೋನ್ಸ್ ಮಧ್ಯ ಗ್ರೀನ್ ಕಲರ್ ಸ್ಟೋನ್ ಬಂದಿದೆ. ಆಮೇಲೆ ಲಕ್ಷ್ಮಿ. ಇದನ್ನು ನಾನು ನನ್ನ ಎಂಗೇಜ್ಮೆಂಟ್ ಫಸ್ಟ್ ಸ್ಯಾರೀಸ್ಗಳಿಗೆ ಬಳೆಗಳ ಮಧ್ಯ ಹಾಕ್ಕೊಂಡಿದ್ದೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಈ ಬಳೆ ರೇಟು ಮರ್ತೋಗ್ಬಿಟ್ಟಿದ್ದೆ, ತೌಸಂಡ್ ಸಮಥಿಂಗ್ ಹೇಳಿದರು. ಸೊ ನಾನು ಬಾರ್ಗೇನೆಲ್ಲ ಮಾಡಿ ಎಷ್ಟಕ್ಕೆ ತೊಗೊಂಡು ಬಂದೆ ಅಂತ ನನಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಎಂಗೇಜ್ಮೆಂಟ್ ಟೆನ್ಷನಲ್ಲಿ ಮರ್ತೋಗ್ಬಿಟ್ಟಿದ್ದೀನಿ. ಆ್ಯಂಡ್ ಇದು ಒಂದು, ಆ್ಯಂಡ್ ಇನ್ನೊಂದು ಇದನ್ನು ಕೂಡ ನಾನು ತೊಗೊಂಡೆ ಒಂದು. ಸೊ ಇದನ್ನು ನಿಯರೆಸ್ಟ್ ಫ್ಯಾನ್ಸಿ ಸ್ಟೋರಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಇದನ್ನು ಕೂಡ ನೀವು ನೋಡ್ಬೋದು. ಇದು ಒಂಥರ ಸಿಂಪಲ್, ಎಲ್ಲಾದರೂ ಔಟ್ಸೈಡ್ ಹೋದಾಗ ಬಳೆಗಳ ಜೊತೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ನಾನು ತೆಗೆದಿಟ್ಕೊಂಡಿದ್ದೆ ಅಷ್ಟೇ. And last but not the least ಅನ್ನೋ ಥರ, ಬೇಡ ಇದು ತೆಗೆದ್ಬಿಡೋಣ, ಜಾರ್ತಿದೆ. ಓಕೆ, ಸೊ ಇದು ನಮ್ಮ ಅತ್ತೆಯವ್ರು ಕೊಡಿಸಿದ್ದು, ನನ್ನ ಎಂಗೇಜ್ಮೆಂಟ್ ಡೇಗೆ ಹಾಕ್ಕೊಂಡಿದ್ದೆ ಇದನ್ನು ಬಳೆಗಳ ಮಧ್ಯ. ತುಂಬ ಚೆನ್ನಾಗಿತ್ತು. ಅವರು ನಾನು ಹಾಕಿದ ಸೆಟ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಕೊಡಿಸಿದ್ದು. ನಂಗೆ ತುಂಬ ಇಷ್ಟ ಆಯಿತು. ಇದು ಮ್ಯಾಟ್ ಫಿನಿಶಿಂಗು. ಸೊ ಇವಾಗ ನಾವು ಗೋಲ್ಡು ಶಾಪ್ಗೆಲ್ಲ ಹೋಗಿ ನಾವು ಮ್ಯಾಟ್ ಜ್ಯುವೆಲರ್ಸ್ನ ಪರ್ಚೇಸ್ ಮಾಡಿದಾಗ ಹೇಗಿರುತ್ತೆ, ಸೇಮ್ ಡಿಟ್ಟು ಅದೇ ಥರ ಇದೆ. ಇದನ್ನು ಅವರು ಅದು ಒಂದು ಸ್ಟೋರಲ್ಲಿ ಕೊಡಿಸಿದ್ದು ವಿಜಯನಗರದಲ್ಲೇ. Thousand five hundred or thousand six hundred ಹೇಳಿದರು ಇದು. ಸೊ ಕಾಸ್ಟ್ಲಿನೇ ಸ್ವಲ್ಪ. And my most favourite bangles, ನನ್ನ ಎಂಗೇಜ್ಮೆಂಟ್ ಬ್ಯಾಂಗಲ್ಸ್. ಸೊ ಆರ್ಗನೈಸ್ ಆಗಿಲ್ಲ, ಬೇಜಾರು ಮಾಡ್ಕೋಬೇಡಿ.
ಈ ಬ್ಯಾಂಗಲ್ಸ್ ಬಂದು ನನ್ನ ಸ್ಯಾರೀಸ್ಗೆ ಸೆಟ್ ಆಗೋ ಥರ ಸೆಟ್ ಮಾಡಿ ಕೊಟ್ಟಿದ್ದು ಬ್ಯಾಂಗಲ್ಸು. ನೀವು ನೋಡ್ಬೋದು, this is my green and pink border, dark pink border ಇತ್ತು ನಂದು ಎಂಗೇಜ್ಮೆಂಟ್ ಮೇನ್ ಸಾರಿ. ನಾವು ಜಸ್ಟ್ ನೀವೇನಿ ನೀವೇನಾದರೂ ಒಕೇಶನ್ಸ್ಗೆ ನಿಮಗೆ ಬಳೆಗಳು ಸೆಟ್ ಮಾಡ್ಕೊಳ್ಳೋದು ನಿಮಗೆ ಕಷ್ಟ ಆಗುತ್ತೆ, ಅಥವಾ ಜಸ್ಟ್ ಒಂದೇ ಕಲರ್ ತೊಗೋತೀರಾ, ಎರಡು ಕಲರ್ ತೊಗೋತೀರಾ, ಅದನ್ನು ನೀವೇ ಮಿಕ್ಸ್ ಮಾಡ್ಕೋತೀರಾ, ಅದಷ್ಟು ಲುಕ್ಕಿಂಗ್ ಆಗಿರಲ್ಲ. ಸೊ ನೀವು ಎನಿ ಫ್ಯಾನ್ಸಿ ಸ್ಟೋರ್ಗೆ ಹೋಗ್ಬಿಟ್ಟು, ಕೆಲವು ಫ್ಯಾನ್ಸಿ ಸ್ಟೋರಲ್ಲಿ ಮಾಡ್ಕೊಡಲ್ಲ, ಕೆಲವು ಫ್ಯಾನ್ಸಿ ಸ್ಟೋರಲ್ಲಿ ಡೆಫಿನೆಟ್ಲಿ ಮಾಡಿಕೊಡ್ತಾರೆ. ನೀವು ಜಸ್ಟ್ ಹೋಗ್ಬಿಟ್ಟು ನಿಮ್ಮ ಒಂದು ಏನು ಔಟ್ಫಿಟ್ ಇರುತ್ತೆ ಅದನ್ನು ತೋರಿಸಿದ್ರೆ ಸಾಕು, ಅದೇ ಥರ ನಿಮಗೆ ಸೆಟ್ ಮಾಡಿ ಕೊಡ್ತಾರೆ. ಸೊ ಈ ಥರ ಈ ಥರ ಸೆಟ್ ಮಾಡಿ ಕೊಡ್ತಾರೆ. ಅದು ಸೆಟ್ ಆಗಿಲ್ಲ, ಸೊ ಹಾಗೆ ಇಟ್ಟಿರೋದ್ರಿಂದ ಈ ಥರ ಇದೆ ಬ್ಯಾಂಗಲ್ಸ್. ಸೊ ನನ್ನ ಸಾರಿಗೆ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ. ಆ್ಯಂಡ್ ಸಾರೀಸ್ ಕಲೆಕ್ಷನ್ ವ್ಲಾಗ್ ಕೂಡ ಆದಷ್ಟು ಬೇಗ ಮಾಡ್ತೀನಿ. Stay tuned. So next one, so ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಸೊ ಪಿಂಕ್ ಆ್ಯಂಡ್ ಬ್ಲೂ ಇದು ತುಂಬ ಇದೆ, ಎಲ್ಲನೂ ಎತ್ಕೊಳಕ್ಕಾಗಲ್ಲ ಅಂತ ಒಂದು ಸ್ವಲ್ಪ ಎತ್ಕೊಂಡೆ. ಹಾಂ, you can see. ಇನ್ನೊಂದು ಫಸ್ಟ್ ಸ್ಯಾರಿ ಬಂದ್ಬಿಟ್ಟು purple and peach, purple and peach ಇತ್ತು. ಸೊ ಈ ಥರ ಅದು ಸ್ಯಾರೀಸ್ಗೆ ಕ್ಲೀನಾಗಿ ಸೆಟ್ ಮಾಡಿದರು, ಇದು ಸೆಟ್ಟು ಇದಾಗಿದೆ. ಸೊ ನಂಗೆ ತುಂಬ ಇಷ್ಟ ಇದು. ಇದನ್ನು ಕೂಡ ನಾನು ಸ್ಯಾರಿ ಫೋಟೋ ತೋರಿಸ್ಬಿಟ್ಟು ನಾವು ಸೆಟ್ ಮಾಡ್ಕೊಂಡು ಬಂದಿದ್ದು. ಇದನ್ನು ನಾ ಈ ಸೆಟ್ನ ನಾನು ಹೋಲ್ಸೇಲ್ ಬ್ಯಾಂಗಲ್ ಸ್ಟೋರ್ ಚಿಕ್ಕಪೇಟೆಯಲ್ಲಿ ಅವ್ರು ತುಂಬ ಚೆನ್ನಾಗಿ ಸೆಟ್ ಮಾಡಿಕೊಟ್ರು ಅವರು ಕೂಡ. ಆ್ಯಂಡ್ ಇಷ್ಟು ಇವತ್ತಿನ ವ್ಲಾಗ್ ಇಷ್ಟು. ಸೊ ನನ್ನ ಹತ್ರ ಇಂತಿಂಥ ಕಲೆಕ್ಷನ್ಸ್ ಇದೆ, ತುಂಬ ಕಲೆಕ್ಷನ್ಸ್ ಇಲ್ಲ, ಮಿನಿಮಮ್ ಮಿನಿಮಲ್ ಕಲೆಕ್ಷನ್ಸ್ ಇದೆ. ಸೊ ಎಷ್ಟು ಬೇಕೋ ಅಷ್ಟೇ ನಾನು ಕಲೆಕ್ಷನ್ಸ್ನ ಮಾಡಿರೋದು. ಆ್ಯಂಡ್ ಯಾವ ಥರ ನನಗೆ ಇಷ್ಟ ಅಂದ್ಬಿಟ್ಟು ನಾನು ಆ ಥರ ಕಲೆಕ್ಷನ್ಸ್ನ ಇಟ್ಕೊಂಡಿರ್ತೀನಿ, ಬೇಗ ಬೇಕಾದಷ್ಟಷ್ಟೇ. ಸೊ ತುಂಬ ಕಲೆಕ್ಷನ್ಸ್ ಇಲ್ಲ. ಆ್ಯಂಡ್ ಇನ್ನೊಂದು ಡಾಬು, ಸೊಂಟದ ಪಟ್ಟಿ. ಸೊ ನನ್ನ ಹತ್ರ ಡಾಬ್ ಇರಲಿಲ್ಲ. ಸೊ ನಮ್ಮ ಅಕ್ಕನ ಮಗಳಿಗೆಲ್ಲ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಡಾಬನ್ನು ತಗೊಂಡಿದ್ದು. ಸೊ ಇದು ಮೂರು ಮಣಿಗಳು ಬರ್ತವೆ. ಸೊ ಇದೊಂದು ಸಿಂಪಲ್ ಆಗಿರಲಿ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದು. ಚೆನ್ನಾಗಿದೆ ಅಲ್ವಾ? ಆ್ಯಂಡ್ ಒನ್ ಡಿಸಪಾಯಿಂಟ್ ಏನಂದರೆ, ಇದು ನಾನು ನಿಯರ್ ಬೈ ನನ್ನ ಫ್ಯಾನ್ಸಿ ಸ್ಟೋರಲ್ಲಿ ತೊಗೊಂಡಿದ್ದು. ಇದು ಸೆವೆನ್ ಹಂಡ್ರೆಡ್ ಆಯಿತು. ನಾನು ಚಿಕ್ಕಪೇಟೆ ಶಾಪಿಂಗ್ ಹೋದಾಗ ನಾನು ಕೇಳಿದ್ದು ಜಸ್ಟ್ ಫೋರ್ ಹಂಡ್ರೆಡ್, ಫೋರ್ ಫಿಫ್ಟಿಗೆಲ್ಲ ಎಂತೆಂಥ ಒಳ್ಳೆ ಸೊಂಟದ ಪಟ್ಟಿ ಸಿಕ್ತಿತ್ತು ಅಂದರೆ ನಂಗೆ ಬೇಜಾರಾಯಿತು ಆ್ಯಕ್ಚುಲಿ. ಸೊ ಇದನ್ನು ನಾನು ಎಂಗೇಜ್ಮೆಂಟ್ ದಿನ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಬೇರೆದು ಹಾಕ್ಕೊಂಡೆ. ಸೊ ಇದನ್ನು ಕೂಡ ಇನ್ನೂ ಒಂದು ಸಲನೂ ಹಾಕ್ಕೊಂಡಿಲ್ಲ. ಸೊ ಯಾವಾಗಾದರೂ ಹಾಕ್ಕೋಬೇಕು, ನೆಕ್ಸ್ಟ್ ಯಾವಾಗಾದರೂ ಫಂಕ್ಷನ್ಸ್ ಇದ್ದಾಗ ಡೆಫಿನೆಟ್ಲಿ ವೇರ್ ಮಾಡ್ತೀನಿ. ಆ್ಯಂಡ್ ಇದಿಷ್ಟು ನನ್ನ vlog ಆಗಿತ್ತು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟು. ಸೊ ನಿಮಗೆಲ್ಲ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಕಲೆಕ್ಷನ್ಸ್ಗೆ ನಿಮ್ಗೇನು ಇಷ್ಟ ಇರುತ್ತೆ? ಕೆಲವ್ರಿಗೆ, ಕೆಲವು ಹುಡುಗರಿಗೆ ಅದೊಂಥರ ಹುಚ್ಚಿರುತ್ತೆ ನನ್ನ ಥರ. ಸೊ ನನಗೂ ತುಂಬ ಇಷ್ಟ ಜ್ಯುವೆಲರೀಸ್ ಎಲ್ಲ ಕಲೆಕ್ಷನ್ಸ್ ಮಾಡೋದು. ಯಾಕಂದರೆ ಎವ್ರಿ ಈವೆಂಟ್ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ರೆಡಿ ಆಗ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಸೊ ಈ ಒಂದು ವಿಡಿಯೋ ಮಾಡಿದೆ ನಾನು, ನಿಮಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ. ಸೊ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ do visit, ಚಿಕ್ಕಪೇಟೆಗೆ ಹೋಗಿ. ಸೊ ನಿಮಗೆ ತುಂಬ ಕಲೆಕ್ಷನ್ ಸಿಗುತ್ತೆ. ಅದರಲ್ಲೂ ಹೋಲ್ಸೇಲ್ ಅಂಗಡಿಗಳಿಗೆ ಹೋಗಿ. ಕೆಲವೊಂದು ಹೋಲ್ಸೇಲ್ ಅಂಗಡಿಗಳಲ್ಲಿ ಅವರು ರೀಟೇಲರ್ಸ್ಗೆ ಕೊಡಲ್ಲ, ಲೈಕ್ ಒಬ್ಬೊಬ್ಬ ಒಂದೊಂದು ಪೀಸೇ ಅವರು ಸೇಲ್ ಮಾಡಲ್ಲ. ಕೆಲವೊಂದು ಹೋಲ್ಸೇಲರ್ಸ್ ಅಂಗಡಿಗಳಲ್ಲಿ ಕೊಡ್ತಾರೆ. ಸೊ ಅಲ್ಲಿ ಕೂಡ ನಿಮಗೆ ತುಂಬ ರೀಸನಬಲ್ ಪ್ರೈಸಲ್ಲಿ ಒಳ್ಳೆ ಡಿಸೈನ್ ಸಿಗುತ್ತೆ. ನಾವೇನು ನಮ್ಮ ಏರಿಯಾಗಳಲ್ಲಿ ನಾವು ತೊಗೊತೀವಲ್ಲ, ಸೊ ಅದಕ್ಕಿಂತ ಕಮ್ಮಿಯಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸು ನಿಮಗೆ ಯಾವ ಥರ ಬೇಕೋ ಆ ಥರ ಸಿಗುತ್ತೆ. ಸೊ ಪ್ಲೀಸ್ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you, take care, bye, and please don't forget to subscribe my channel. Thank you.